ಸೊ ಮೊನ್ನೆ ಆ, ಹುಬ್ಬಳ್ಳಿಯಲ್ಲಿ ಆ, ಏನು ಟ್ರೇಲರ್ ಲಾಂಚ್ ಸಮಾರಂಭದಲ್ಲಿ ನೀವು ಒಂದು ಮಾತು ಹೇಳಿದ್ರಿ ವೇದಿಕೆ ಮೇಲೆ, ಆ, ಪುಷ್ಪ ಚಿತ್ರವನ್ನ ಮೀರಿಸುವಂತ ಒಂದು ಕಂಟೆಂಟು ಕಾಟೇರದಲ್ಲಿದೆ ಅಂತ. ಸೊ ಅದನ್ನ ಆ, ಒಂದಿಷ್ಟು ಆ, ಸಕಾರಣ ಸಮೇತ ಒಂದಿಷ್ಟು ವಿವರಿಸಬಹುದಾ?
ಅದು ಏಕಾಏಕಿ ಆ ಪರಭಾಷೆಯ ಚಿತ್ರದ ಹೆಸರು ನಮ್ಮ ಬಾಯಲ್ಲಿ ಏನಕ್ಕೆ ಬರುತ್ತೆ ಅಂದ್ರೆ ಅದು ತುಂಬಾ ಚೆನ್ನಾಗಿ ಗೆದ್ದಂತ ಸಿನಿಮಾ.
ಹ್ಮ್.
ಮತ್ತೆ ಕಂಟೆಂಟ್ ವೈಸ್ ತಗೊಂಡಾಗ ಆ ಅಂತ ಕಂಟೆಂಟ್ ಏನಿರ್ಲಿಲ್ಲ.
ಹ್ಮ್.
ಬಟ್ ಕಮರ್ಷಿಯಲ್ ಆಗಿ ನಮ್ಗೆ ಆ ಡೈರೆಕ್ಟರ್ ತುಂಬಾ ಇಷ್ಟ, ಮತ್ತೆ ಅಲ್ಲು ಅರ್ಜುನ್ ಅವರು ಇಬ್ರು ಆ ಪುಷ್ಪ ಅನ್ನೋ ಸಿನಿಮಾನ ತಮ್ಮ ಹೆಗಲುಗಳ ಮೇಲೆ ಹೊತ್ತುಕೊಂಡು ಮೆರೆಸಿದ್ರು.
ಹ್ಮ್. ಸುಕುಮಾರ್. ಹ್ಮ್. ಹೌದು.
ಜನ ಅದನ್ನ ಆಶೀರ್ವಾದ ಮಾಡಿದ್ರು.
ಹೌದು.
ಸೊ ನೀವು ಅಂತ ಸಿನಿಮಾನ ಅದು ಕಡ್ಕಡೆಗೆ ಅದು ತೆಲುಗು ಸಿನಿಮಾ ಅನ್ನೋ ಪ್ರೌಡ್ ಇಡೀ ಇಂಡಿಯಾ ಕೊಡ್ತು.
ಹ್ಮ್.
ಯಾಕಾಗ್ಬಾರ್ದು ನಮ್ಮ ಕನ್ನಡದಲ್ಲಿ ಅಂತ.
ಹ್ಮ್.
ಒಂದು ಒಳ್ಳೆ ಸಿನಿಮಾನ ಕನ್ನಡಿಗರು ಗೆಲ್ಸಿದ್ರೆ ಅದನ್ನ ಇವಾಗ ಕೆ ಜಿ ಎಫ್ನ ಅದೇ ಮಾಡಿದ್ದು.
ಹೌದು.
ಅದು ಕನ್ನಡ ಸಿನಿಮಾ ಅನ್ನೋದೇ ಕಡ್ಕಡೆಗೆ ಇಲ್ಲ, ಅದು ಇಂಡಿಯನ್ ಸಿನಿಮಾ ಆಯ್ತು, ವರ್ಲ್ಡ್ ಸಿನಿಮಾ ಆಯ್ತು, ಬೇರು ಕನ್ನಡದ್ದೇ.
ಉದಾಹರಣೆ ಕಾಂತಾರ.
ಕಾಂತಾರ ಕಾಂತಾರ ಎಷ್ಟು ನಮ್ಮ ಇದು ನಮ್ಮ ಸೊಗಡು, ನಮ್ಮ ಆಚರಣೆಗಳು ಇದೆಲ್ಲ ಇದ್ದಾಗ ಸೊ ಆ ನಿಟ್ಟಿನಲ್ಲಿ ಕಂಟೆಂಟ್ ಇರೋ ಅಂತದಕ್ಕೆ ನಾವು ಮಾತಾಡ್ತಿರೋದು.
ಹ್ಮ್. ಮಣ್ಣಿನ ಸಿನಿಮಾ. ಹ್ಮ್.
ಸ್ಪರ್ಧೆ ಆರೋಗ್ಯಕರ ಆರೋಗ್ಯಕರವಾಗಿರುತ್ತೆ. ಮತ್ತೆ ಜನ ಒಳ್ಳೆ ಸಿನಿಮಾನ ನೋಡಿದಾಗ ಅದು ಇನ್ನೊಂದು ಭಾಷೆಗೆ ಹೋದಾಗ ಇಲ್ಲಿ ಮಾತ್ರನೇ ಇದು Darshan ಸರ್ ಸಿನಿಮಾ, ಇದು ಯಶ್ ಅವ್ರ ಸಿನಿಮಾ, ಇಲ್ಲಿ ಇದು ಸಿನಿಮಾ ಅಂತ. ಬಟ್ ಒಳ್ಳೆ ಸಿನಿಮಾ ಆಗ್ಬಿಟ್ರೆ ಓವರ್ ಆಲ್ ಅದು ಕನ್ನಡ ಸಿನಿಮಾ.
ಹ್ಮ್.
ಸೊ ಅದು ಉದಾಹರಣೆಗಳು ಸಿಕ್ಕಿವೆ ನಮಗೆ.
ಹ್ಮ್.
ಸೊ ಆ ಆ ಮಟ್ಟದ ಅದಕ್ಕೆ Darshan ಸರ್ ಎಲ್ಲೇ ಹೋದ್ರು ಇದು ಪ್ಯಾನ್ ಇಂಡಿಯಾ ಮತ್ತೊಂದಲ್ಲ, ಇದು ಕನ್ನಡದ ಸಿನಿಮಾ ಅಂತ ನಾನು ಕಂಟೆಂಟ್ ವೈಸ್ ಕಂಪೇರ್ ಮಾಡಿ.
ಹ್ಮ್. ಹ್ಮ್. ಓಕೆ. ಸೊ ನಾ ನಮ್ಗೆ ಇರೋ ಇನ್ನೊಂದು ಕುತೂಹಲ ಅಂತಂದ್ರೆ ಈ ಕಾಟೇರ ಸಿನಿಮಾದ ಡೈಲಾಗ್ಗಳನ್ನ, ಡೈಲಾಗ್ಗಳು ಎಷ್ಟು ವರ್ಷನ್ಗಳನ್ನ ನೀವು ಬರ್ದಿದ್ರ? ಅಂದ್ರೆ ಬರ್ದಿದ್ದು ಒಂದೇ, ಅದೇ ಫೈನಲ್ ಆಯ್ತಾ, ಅಥವಾ ಒಬ್ಬ ಸ್ಪಾಟ್ ಅಲ್ಲಿ ಇಂಪ್ರೂವೈಸ್ ಮಾಡಿದ್ದ, ಅಥವಾ ಬರದಾದ್ಮೇಲೆ ನಿಮ್ಗೆ ಖುಷಿ ಕೊಡದೆ ಎಲ್ಲವನ್ನು ಹರಿದು ಬಿಸಾಕಿ ಮತ್ತೊಮ್ಮೆ ಬರ್ದಿದ್ದ, ಅಥವಾ ಎಷ್ಟು ವರ್ಷನ್ ಬರ್ದಿದ್ ನೀವು ಅಂತ?
ಅಲ್ಲ, ಓವರ್ ಆಲ್ ಸಿನಿಮಾ ಡೈಲಾಗ್ಗಳು ಪ್ರತಿ ಡೈಲಾಗುನು ವರ್ಷನ್ಸ್ ಬರೆಯಲ್ಲ, ಕೆಲವೊಂದು ಟಕ್ ಅಂತ ಸಿಕ್ಬಿಡುತ್ತೆ, ಫಸ್ಟ್ ವರ್ಷನೇ ಓಕೆ ಆಗುತ್ತೆ, ಕೆಲವೊಂದು ಸಿಗಲ್ಲ, ಅವ್ರಿಗೆ ಎಕ್ಸ್ಪೆಕ್ಟೇಷನ್ಸ್ ಇನ್ನೂ ಬೇರೆ ಇರುತ್ತೆ, ನಾನು ಬರ್ದಿರೋದು ಬೇರೆ ಆಗಿರುತ್ತೆ.
ಹ್ಮ್. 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 ಬೇರೆ. ಹ್ಮ್.
ಸೊ ಅವೆರಡು ಮ್ಯಾಚ್ ಮಾಡಬೇಕು ಅಂದಾಗ ಮೂರರಿಂದ ನಾಲ್ಕು ವರ್ಷನ್ ಆಗಿರೋದು ಇದೆ.
ಹ್ಮ್.
ಈಗ ಓವರ್ ಆಲ್ ಒಂದು ಎಪ್ಪತ್ತೈದು ಸೀನ್ಸ್ ಅಂತ ಹೇಳಿದಾಗ ಎಪ್ಪತ್ತೈದು ಸೀನು ನಾವು ಇನ್ನೊಂದ್ಸತಿ ಬರೆಯಲ್ಲ, ಅದ್ರಲ್ಲಿ ಒಂದು ಇಪ್ಪತ್ತು ಸೀನ್ ಫಸ್ಟೇ ಸಿಕ್ಬಿಡುತ್ತೆ, ಬಟ್ ಇನ್ನೊಂದಷ್ಟು ಸೀನ್ಗಳು ಬೇಕಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಹಂಗೆ ತುಂಬಾ ವರ್ಷನ್ಸ್ ಆಯ್ತು, ವರ್ಷನ್ಸ್ ಆಯ್ತು.
ಹ್ಮ್.
ಕ್ಯಾರೆಕ್ಟರ್ ಕ್ಯಾರೆಕ್ಟರ್ಗಳು ಮೋಲ್ಡ್ ಆಗ್ಬೇಕಾಗುತ್ತೆ ಆ ಪಾತ್ರಕ್ಕೆ.
ಹ್ಮ್. ಹೌದು.
ಸೊ ಅದು ಮತ್ತೆ ಕಾಟೇರದ್ ಇನ್ನೊಂದೇನು ಅಂದ್ರೆ ಆನ್ ಸ್ಪಾಟು ಕಲಾವಿದರುಗಳೇ ಚರ್ಚೆ ಮಾಡಿದ್ದಾರೆ.
ಓಕೆ. ಹ್ಮ್.
ಯಾವುದೋ ಒಂದು ಡೈಲಾಗ್ ಬರ್ದಾಗ Darshan ಸರ್ ಅವಿನಾಶ್ ಸರ್ ಇಬ್ರೂ ಚರ್ಚೆ ಮಾಡಿದ್ದಾರೆ. ಶೂಟಿಂಗ್ ನಿಲ್ಲಿಸಿ ಬರೋಬ್ಬರಿ ಒಂದು ನಲವತ್ತೈದು ನಿಮಿಷ ಆ ಡೈಲಾಗ್ ಡೈಲಾಗ್ ಬಗ್ಗೆ.
ಹ್ಮ್. ಡೈಲಾಗ್ ಬಗ್ಗೆನೇ ಚರ್ಚೆ. ಹ್ಮ್.
ಇರ್ ಇರ್ಲಿ ಅದು ಅಂತ.
ಹ್ಮ್
ಈ ಕಡೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು ಬೇಡ, ಅದು ಇನ್ನೊಂದು ವರ್ಷನ್ ಬೇರೆ ಇದೆ ಅಂದ್ರೆ ಆಪ್ಷನ್ ಇತ್ತು, ಅದಿರ್ಲಿ ಅಂದ್ರೆ ಇಲ್ಲ ಇಲ್ಲ ಇದು ಇದು ಚೆನ್ನಾಗಿದೆ ಇದಿರ್ಲಿ ಅಂತ.
ಹ್ಮ್ ಹ್ಮ್
ಅದು ಏನಕ್ಕೆ ಇರ್ಲಿ ಅನ್ನೋದು ಕೂಡ Darshan ಸರ್ ಹೇಳಿದ್ದಾರೆ, ಅವಿನಾಶ್ ಸರ್ ಸಾಥ್ ಕೊಟ್ಟಿದ್ದಾರೆ ಅದಕ್ಕೆ.
ಹ್ಮ್ ಹ್ಮ್
ಸೊ ಅದು ನಮ್ಗೆ ಕಿವಿಗೆ ಬಿದ್ದಾಗ ಓ ಚರ್ಚೆಗಳಾಗ್ತಿದೆ ಅಂತ. ಸೊ ಅದೇ ಚರ್ಚೆಗಳು ಟ್ರೈಲರ್ ಆದ್ಮೇಲೂ ಮುಂದುವರೆದಿದೆ.
ಹ್ಮ್ ಹ್ಮ್
ತುಂಬಾ ಕಡೆ ಇದು ಬೇಕಾ ಇದು ಬೇಡವಾ ಅನ್ನೋದು ಆಗಿದೆ. ಯಾವತ್ತೂ ಆಗು ಹೋಗುಗಳಿದ್ದಿದ್ದೆ.
ಹ್ಮ್
ಒಬ್ಬ ಮನುಷ್ಯನಿಗೆ ತನ್ನ ಕನ್ನಡಿ ಮುಂದೆ ತಾನು ನಿಂತಾಗ ಕೆಲವೊಂದು ಚೆನ್ನಾಗಿಲ್ಲದೆ ಇರೋದು ಕಾಣಿಸುತ್ತೆ ಅವನಿಗೆ.
ಹ್ಮ್
ಸೊ ಹಂಗೆ ಬರವಣಿಗೆ ಕೂಡ ಅಷ್ಟೇ, ಸಮಾಜ ಅನ್ನೋ ಕನ್ನಡಿ ಮುಂದೆ ಬರವಣಿಗೆ ನಿಟ್ಟಾಗ ಇದ್ರಲ್ಲಿ ಯಾವುದು ಬೇಡ ಏನ್ ಬೇಡ ಅನ್ನೋದು ಆ ಕನ್ನಡಿ ಹೇಳುತ್ತೆ.
ಹ್ಮ್ ನೀವು ಹೇಳಲ್ಲ, ಆದ್ರೂ ಕೇಳ್ತೀನಿ, ಚರ್ಚೆಗೀಡಾದ ಡೈಲಾಗು ಯಾವುದು ಅಂತ ಹೇಳ್ಬೋದಾ ಅಥವಾ ಸಿನಿಮಾ ನೋಡಿ ಹಿಂಗೆ ಗೊತ್ತಾಗುತ್ತೆ ಅಂತ ಹೇಳ್ತೀರಾ ಹೇಗೆ ಅಂತ?
ಎರಡು ನಿಮ್ಮ ಹತ್ರನೇ ಇದೆ, ಪ್ರಶ್ನೆನೂ ಕೇಳಿದ್ರೆ ಉತ್ತರ.
ಅದೇ, ಆದ್ರೂ ನೀವು ಹೇಳಲ್ಲ ಅಂತನೂ ಗೊತ್ತಿತ್ತು, ಆದ್ರೂ ಕೇಳದೆ ಇರ್ಲಿ. ಆ ಸಿನಿಮಾ ನೋಡಾದ್ಮೇಲೆ ಅದ್ರ ಬಗ್ಗೆ ಮಾತಾಡೋಣ. ಸೊ ತುಂಬಾ ಆ, ಶ್ರದ್ಧೆ ಮತ್ತು ಭಕ್ತಿಯಿಂದ ಕಾಟೇರ ಸಿನಿಮಾದ ಡೈಲಾಗ್ಗಳನ್ನ ಬರೆದಿದ್ದೀರಾ. ಸೊ Darshan ಸರ್ ಮೊದಲನೇ ಬಾರಿಗೆ ಆ, ಓದಿದಾಗ ಅಥವಾ ಅಲ್ಲಿ ಸ್ಪಾಟಲ್ಲಿ ನೋಡಿದಾಗ ಸೊ ಅವರ ರೆಸ್ಪಾನ್ಸ್ ಹೇಗಿತ್ತು? ನೀವು ಅಲ್ಲಿದ್ರಾ ಅಥವಾ ಹೇಗೆ? ಅವ್ರು ನಿಮ್ಗೆ ಕರೆದು ಏನಾದ್ರು ಹೇಳಿದ್ದುಂಟಾ?
ಯಾವತ್ತು ಕಲಾವಿದರು ಆ ಲೈಟಿಂಗ್ ನ ಆ ಪಾತ್ರಕ್ಕೆ ಹೋದಾಗ ಅದನ್ನ ಮರ್ತು ಬಿಡ್ತಾರೆ.
ಹ್ಮ್
ಫಸ್ಟ್ ನಾನು ಆ ಒಂದು ಇದನ್ನ ನಾನು ಮುಗಿಸ್ಕೋಬೇಕು ಅನ್ನೋದಿರ್ತಾರೆ. ಸೊ ಹಂಗ ಬಂದಾಗ ಆಮೇಲೆ ಆಮೇಲೆ ಒಂದೊಂದೇ ಲೇಯರ್ಸ್ ಓಪನ್ ಆಗುತ್ತೆ.
ಹ್ಮ್
ಫಸ್ಟ್ ಆ ಪಾತ್ರದಲ್ಲಿ ನಾನು ಇದೀನಾ, ನಾನು ಈ ಪಾತ್ರದನ್ನ ಹೆಂಗ್ ಮಾಡ್ತಾ ಇದ್ದೀನಿ, ಆ ಒಂದು ಇದಿರುತ್ತೆ.
ಹ್ಮ್
ಆಕ್ಟ್ ಮಾಡಾದ್ಮೇಲೆ ಮಾನಿಟರ್ ಮುಂದೆ ಬಂದ್ಬಿಟ್ಟಿದ್ದೀನಿ, D O P D O P ಕಡೆ ಹೋಗ್ತಾರೆ, ಅದ್ರದ್ದು ಹೆಂಗ್ ಬಂದಿದೆ, ಔಟ್ಪುಟ್ ಹೆಂಗ್ ಬಂದಿದೆ ಅಂತ. ಸೊ ಇಲ್ಲಿ ಆರರಿಂದ ಏಳು ಇದಿರುತ್ತೆ, ಅದ್ರ ನಂತರ ಹಂತಗಳಿರುತ್ತೆ, ಆಮೇಲೆ ಡಬ್ಬಿಂಗು, ಆಮೇಲೆ ಹಂಗ ಹೋಗ್ತಿರ್ತಾರೆ.
ಹಂತ. ಹ್ಮ್
ಬಟ್ ಅವರು ಈ ವಿಚಾರದಲ್ಲಿ ಒಂದು ಮಾತುನು ಡೈಲಾಗ್ ಹಿಂಗಿದೆ, ಡೈಲಾಗ್ ಹಂಗಿರ್ಬೇಕಾಗಿತ್ತು, ಇಲ್ಲ ಇನ್ನೂ ಹಿಂಗಿದ್ರೆ ಚೆನ್ನಾಗಿರೋದು, ಅದು ಯಾವುದೂ ಇಲ್ಲ.
ಹ್ಮ್
ಫಸ್ಟ್ ಅವ್ರು ಡೈಲಾಗ್ ಶೀಟ್ ಈಸ್ಕೊಂಡು ನೋಡಿ ಓದಿ ಅರ್ಥ ಮಾಡ್ಕೊಂಡು ಬಂದ್ ಮಾತಾಡಿದ್ರು. ಸೊ ಅದೇನು ಅಂದ್ರೆ ಈ ಡಿಪಾರ್ಟ್ಮೆಂಟ್ ಕೆಲಸ ಆಗಿದೆ ಅಂತ.
ಹ್ಮ್
ನಾನು ಅದನ್ನ ಬಿಟ್ಬಿಟ್ರು ಅವರು, maasthi ಬರ್ದಿದ್ದಾನೆ ಕೊಟ್ಟಿದ್ದಾನೆ, ಈಗ ನಾನು ಅದನ್ನ ಹೆಂಗೆ ತಗೋತೀನಿ ಅಂತ.
ಹ್ಮ್
ಮತ್ತೆ ನಿಮಗೆ ನಾನು Darshan ಸಾರ್ ಬಗ್ಗೆ ಇಲ್ಲಿ ಕುತ್ಕೊಂಡು ಹೇಳಲೇಬೇಕಾಗಿಲ್ಲ ಅವ್ರೆಂತ ನಟ ಅಂತ.
ಹೌದು.
ಈಗಾಗ್ಲೇ ಒಂದಷ್ಟು ಯಾವತ್ತು ಆ ವರ್ಸಟೈಲಿಟಿ ಅಂತಾರಲ್ಲ, ಅದು ಇದ್ದಿದ್ದ ಮಾತ್ರನೇ ಇವತ್ತು ಅವ್ರು ಚಾಲೆಂಜಿಂಗ್ ಸ್ಟಾರ್ ಆಗಿರೋದು, Darshan ಸರ್ ಆಗಿರೋದು, ಆ ಒಂದಷ್ಟು ಕೋಟಿ ಅಭಿಮಾನಿಗಳನ್ನ ಪಡ್ಕೊಂಡಿರೋದು.
ಹೌದು, ಖಂಡಿತ.
ಮತ್ತೆ ಆ ಅವ್ರಿಗೆ ಕಾಮಿಡಿ ಕೊಟ್ಟರು ಕಾಮಿಡಿ ಮಾಡ್ತಾರೆ, ಎಮೋಷನ್ ಕೊಟ್ರೆ ಕಾಮಿಡಿಗಿಂತ ನೆಕ್ಸ್ಟ್ ಲೆವೆಲ್ ಮಾಡ್ತಾರೆ, ಇನ್ನು ಆಕ್ಷನ್ ಹೇಳಲೇಬೇಕಾಗಿಲ್ಲ. ಮತ್ತೆ ಅದು ವರ್ಸಟಾಲಿಟಿ ಅನ್ನೋದು.
ಹ್ಮ್
ಸೊ ಆ ನಟ ಈ ಡಿಪಾರ್ಟ್ಮೆಂಟ್ನ ಗಣನೆಗೆ ತಗೊಳ್ಳಿಲ್ಲ. ಏ ಅವನ್ ಯಾವತ್ತು ಮೇಷ್ಟ್ರು ಜ್ಞಾಪಕನೇ ಬರಲ್ಲ ಒಬ್ಬ ಸ್ಟೂಡೆಂಟ್ಗೆ.
ಅವನ್ ಕೆಲಸ ಅವ್ನು ಮಾಡಿದಾನೆ. <laughs> ಹಾ.
ಅಂದ್ರೆ ನಾನ್ ಮೇಷ್ಟ್ರು ಅಂತ ಹೇಳ್ಕೊತಾ ಇಲ್ಲ, ಆದ್ರೆ ಆ ಆ ವಿದ್ಯಾರ್ಥಿ ತರ ನಟನೆ ಮಾಡೋದಿದೆಯಲ್ಲ, ಆಮೇಲೆ ಬಂದು ಅವ್ರು ಈಚೆ ಪ್ರೊಫೆಸರ್ ಆಗ್ಬಿಡ್ತಾರೆ, ಅದ್ ಬೇರೆ ಮಾತು.
ಹ್ಮ್
ಆದ್ರೆ ಆ ಒಂದು ನಟನೆಗೆ ನಿಂತಾಗ ಮಾತ್ರ ವಿದ್ಯಾರ್ಥಿನೇ, ಎಂಥ ನಟ ಆದ್ರೂ ವಿದ್ಯಾರ್ಥಿನೇ.
ಹ್ಮ್
ಯಾಕಂದ್ರೆ ಅವ್ರಿಗೆ ಮೇಷ್ಟ್ರು ನಿರ್ದೇಶಕರಿರ್ತಾರೆ ನಿರ್ದೇಶಕರಿರ್ತಾರೆ. ಇವತ್ತು ಅದೇನಕ್ಕೆ ನಾನು ಹೇಳ್ತೀನಿ ಅಂದ್ರೆ, ಒಬ್ಬ ಚಿಕ್ಕ ವಯಸ್ಸಿನ ಕೋರಿಯೋಗ್ರಾಫರ್ ಬಂದ್ರು ಎಂಥ ಹಿರಿಯ ನಟ ಆದ್ರೂ ಕಾಲ್ ಮುಗಿಬೇಕು ನಿರ್ದೇಶಕರಿಗೆ.
ಹ್ಮ್
ಇದು ನಾನು ರೇಡಿಯೋದಲ್ಲಿ ಕೇಳಿದ್ದು ಸಣ್ಣ ವಯಸ್ಸಲ್ಲಿ, ಶಂಕರ್ ನಾಗ್ ಅವ್ರಿಗೆ ನಿರ್ದೇಶನ ಸಿಕ್ತು.
ಹ್ಮ್ ಹೌದು.
ಅಣ್ಣ ಅವ್ರನ್ನ ಹಿಂಗ್ ಕೂರಿಸ್ಕೊಂಡಿದ್ದಾರೆ ರೇಡಿಯೋದಲ್ಲಿ.
ಹ್ಮ್
ಆವಾಗ ಅವ್ರು ಕೇಳ್ತಾರೆ, ಅಷ್ಟು ಚಿಕ್ಕ ನಿರ್ದೇಶಕರ ಜೊತೆ ನೀವು ಹೆಂಗ್ ಕೆಲಸ ಮಾಡ್ತೀರಿ, ಹೆಂಗ್ ಒಪ್ಕೊಂಡ್ರಿ ಅಂತ.
ಹ್ಮ್
ನಿರ್ದೇಶಕರು ಅಂದ್ರೆ ಯಾರು? ಅವ್ರು ತುಂಬಾ ದೊಡ್ಡವರು, ಅವ್ರು ಹೆಂಗ್ ಚಿಕ್ಕವ್ರಾಗ್ತಾರೆ ಅಂತ ಆ ಪ್ರಶ್ನೆಲ್ಲೇ ಉತ್ತರ ಹುಡ್ಕೊಟ್ಬಿಟ್ರು ಅಣ್ಣ ಅವರು.
ಹ್ಮ್ ಹ್ಮ್
ಸೊ ಹಂಗೆ ಆ ಕಲಾವಿದರುಗಳಿಗೂ ಫಸ್ಟ್ ವಿದ್ಯಾರ್ಥಿ ಆಗ್ಬಿಡ್ಬೇಕು, ಆಮೇಲೆ ಅದು ಬೇರೆ ಮಾತು.
ಹ್ಮ್
ಸೊ ಅದು ಆ ಗುಣ Darshan ಸರ್ಗೆ.
ಸೊ ಅದೇ Darshan ಸರ್ ಅವರ ಈ ಗುಣಕ್ಕೆ ಇನ್ನೊಂದು ಪೂರಕವಾಗಿ ನೆನಪು ಮಾಡ್ಕೊಳ್ಳೋದಾದ್ರೆ, ಈಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದಲ್ಲಿ ಅವ್ರದ ಒಂದು ಡೈಲಾಗ್ ಡೆಲಿವರಿ ಆಗಿರ್ಬೋದು ಅಥವಾ ಟೋನ್ ಇರ್ಬೋದು, ಅದೇ ಬೇರೆ ತರ. ಕುರುಕ್ಷೇತ್ರದಲ್ಲಿ ಅದರದ್ದು ಒಂದು ಟೋನ್ ಏರಿಳಿತ ಅದು ಬೇರೆ ತರ ಇರುತ್ತೆ. ಚಕ್ರವರ್ತಿ ಅಥವಾ ಕ್ರಾಂತಿ ಈ ತರ ಕಮರ್ಷಿಯಲ್ ಸಿನಿಮಾ ಬಂದಾಗ ಅದರದ್ದು ಬೇರೆ ತರ ಮಾಡ್ಯುಲೇಷನ್ ಇರುತ್ತೆ. ಸೊ ಕಾಟೇರದಲ್ಲಿ ಕೂಡ ಅದು ಮಾಡ್ಯುಲೇಷನ್ ಇದ್ದೇ ಇರುತ್ತೆ. ಆ, ಜೊತೆಗೆ ಆ, ಒಂದು ಪೇಜ್ ಪುಟಗಟ್ಲೆ ಡೈಲಾಗ್ಗಳನ್ನ ಕೂಡ ಸಲೀಸಾಗಿ ಹೇಳಬಲ್ಲಂತಹ ನಾಯಕ ನಟ ಅಂದ್ರೆ Darshan ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಅಂತ ಅನ್ಸುತ್ತೆ. ನೀವೇನ್ ಹೇಳ್ತೀರಾ?
ಒಂದ್ಸತಿ ಹಿಂಗೆ ತಮಾಷೆಗೆ ಹೇಳಿದ್ದಿದ್ ಮಾತದು, ಅದು ತುಂಬಾ ಕಡೆ ಹೇಳ್ಬಿಟ್ರು.
ಹ್ಮ್ ಹ್ಮ್
ಅಂದ್ರೆ ಒಂದಷ್ಟು ಚಾನಲ್ಗಳಲ್ಲಿ ಅಲ್ಲಿ ಅಂದ್ರೆ ಸೀರಿಯಸ್ನೆಸ್ ಏನಲ್ಲ ಅದು.
ಹ್ಮ್
ಯಾವಾಗ್ಲೂ ನಾವುಗಳು ಒಂದು ಪದ್ಧತಿ ಸಿನಿಮಾದಲ್ಲಿ ಅಂದ್ರೆ, ನಾಯಕನಿಗೆ ಕಂಠ ಚೆನ್ನಾಗಿರ್ಬೇಕು, ನಾಯಕಿಗೆ ಸೊಂಟ ಚೆನ್ನಾಗಿರ್ಬೇಕು ಅಂತ.
ಹೌದು
ಯಾಕಂದ್ರೆ ಹೌದಲ್ವಾ, ಆ ನಾಯಕಿ ಆ ಪಾತ್ರದಲ್ಲಿ ಅಷ್ಟು ಗ್ಲಾಮರಸ್ ಆಗೋ ಇಲ್ಲ ಡಿ ಗ್ಲಾಮರಸ್ ಆಗೋ ಏನಾದ್ರೂ ಇಲ್ಲ ಚೆನ್ನಾಗಿ ಕಾಣ್ಬೇಕು.
ಹೌದು ಹೌದು
ಇನ್ನು ಕಂಠ ಯಾವತ್ತು ನಾಯಕ ಮಾತಾಡ್ತಾ ಇದ್ದಾನೆ ಅಂದಾಗ ವಿಶೇಷವಾಗಿ ಕೇಳ್ತಾರೆ.
ಹೌದು.
ಸೊ ಅದು Darshan ಸರ್ಗಂತೂ ಹೇಳ್ ಮಾಡ್ತಾರೆ. ನಮ್ಮ ಇಂಡಸ್ಟ್ರಿಯಲ್ಲಿ ಎಲ್ಲ ನಟರು ಈ ಶಿವಣ್ಣ ಮಾತಾಡಿದ್ರೆ ಎಷ್ಟು ಮುದ್ದಾಗಿರುತ್ತೆ.
ಹ್ಮ್ ಹೌದು
ಈಗ ಜೋಗಿಲ ಅವರು ಮಾತಾಡೋ ಭಾಷೆ ಅದು ಬೇರೆನೆ ಮೆರುಗು ಕೊಡ್ತು.
ಹೌದು.
ಇನ್ನು ಈಗ ಮತ್ತೊಂದು ಸಿನಿಮಾಗಳಲ್ಲಿ ನಮ್ಮ ಸುದೀಪ್ ಸರ್ ವಾಯ್ಸ್, ಅವರು ಆ ಒಂದು ಬೇಸ್ ವಾಯ್ಸು ಇವತ್ತಿಗೂ ಎಕ್ಸಾಂಪಲ್ ಕೊಡ್ತಾರೆ, ಸುದೀಪ್ ಸರ್ ವಾಯ್ಸೇ ವಾಯ್ಸು ಅಂತ.
ಸುದೀಪ್ ಅವರ ವಾಯ್ಸು. ಹ್ಮ್ ಹ್ಮ್
ಸೊ ಹಂಗೆ ತಗೊಂಡಾಗ ಈ Darshan ಸರ್ ಅವ್ರದ್ದು ಏನ್ ಮೊನ್ನೆ ಅನ್ನೋ ಒಂದು ಮಾತು ಸಾಕು, ಅವ್ರು ಅಲರ್ಟ್ ಆಗ್ಬಿಡ್ತಾರೆ.
ಹ್ಮ್ ಹ್ಮ್
ಇವತ್ತಿಗೂ ಅವ್ರೆಲ್ಲಾದ್ರೂ ಶೂಟಿಂಗ್ ಸ್ಪಾಟಿಗೆ ಬರ್ತಾರೆ, ಯಾರ್ದೋ ಮನೆಗೆ ಬರ್ತಾರೆ, ಇನ್ನೊಂದು ಫಂಕ್ಷನ್ಗೆ ಬರ್ತಾರೆ ಅಂದ್ರೆ ಅದೊಂದು ವಾಯ್ಸ್ ಬಿದ್ದರೆ ಸಾಕು, ಗುಮ್ ಅನ್ನತ್ತೆ ಆ ಇಡೀ ಸಭಾಂಗಣ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗೆ ಮತ್ತೆ ಎಲ್ಲಾರ್ದು ನಾಯಕರ ಗುಣನೇ ಅದು. ಇದು ಧ್ರುವ ಸರ್ ಇರ್ಬೋದು, ನಮ್ಮ ನೀನಾಸಂ ಸತೀಶ್ದು ಎಷ್ಟು ಚೆನ್ನಾಗಿದೆ. ಸೊ ಹಂಗೆ ತುಂಬಾ ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ ಅವ್ರದ್ದಂತೂ ಕೇಳಲೇಬೇಕಾಗಿಲ್ಲ.
ಹ್ಮ್
ಅವರು ರಿಷಬ್ ಶೆಟ್ಟಿ ಅವರು ಮಾತಾಡಿದ್ರೆ ಅದೇ ಕಾಂತಾರಾನೇ ಆಯ್ತು.
ಹ್ಮ್ ಹ್ಮ್
ಇನ್ನು ರಕ್ಷಿತ್ ಶೆಟ್ಟಿ ಅವ್ರು ಮಾತಾಡಿದ್ರೆ ಚಾರ್ಲಿ.
ಚ
ಹಂಗೆ ತುಂಬಾ ಮುಖ್ಯ ಆಗುತ್ತೆ ಇದಕ್ಕೆ.
ಹೌದು.
ಅದಕ್ಕೆ ಸಂಭಾಷಣೆಕಾರರಿಗೆ ನಾವು ಪೆನ್ನಿಡಕ್ ಮುಂಚೆ ಯಾರು ನಾಯಕ ಅಂತ ಹೇಳಿದ ತಕ್ಷಣ ನಮ್ ಗಮನ ಒಂದ್ಸತಿ ಹಂಗ ಹೋಗ್ ಬರುತ್ತೆ. ಅವ್ರ ಪ್ರೊನೌನ್ಸಿಯೇಷನ್, ಅವ್ರದ್ದು ವಾಯ್ಸ್ ಮಾಡ್ಯುಲೇಷನ್ ಒಂದ್ಸತಿ ಹಂಗ್ ಆ ಮೈಂಡ್ ಅಲ್ಲಿ ಹೋಗ್ಬಿಟ್ಟು ಬರುತ್ತೆ.
ವಾಯ್ಸು ವಾಯ್ಸ್ ಮಾಡ್ಯುಲೇಷನ್ನು. ಹ್ಮ್
ಅದು not only ಹೀರೋಗಳು, ಆ ಪಾತ್ರ ಯಾರು ಮಾಡ್ತಾ ಇದ್ದಾರೆ ಅಂದಾಗ ಒಂದ್ಸತಿ ಅವ್ರು ಏನ್ ಮಾತಾಡ್ಬೋದು, ಹೆಂಗ್ ಮಾತಾಡ್ಬೋದು, ಅದೊಂದು ಅವಲೋಕನ ಮಾಡ್ತೀವಿ.
ಹ್ಮ್.